ವರ್ಷ ಪೂರ್ತಿ ಹಸುಗಳು, ಗೋವುಗಳು ನಮ್ಮನ್ನ ದುಡಿದು ನಮಗೆ ಅನ್ನ ಕೊಡುತ್ತೆ, ಹಾಲು ಕೊಡುತ್ತೆ. ಅವ್ರಿಗೆ ಒಂದು ಹಬ್ಬ ಇದು. ನಮಗೆ ದಿನ ಮಾರ್ನಾಮಿ ಹಬ್ಬ, ಯುಗಾದಿ ಹಬ್ಬ, ಎಲ್ಲ ಹಬ್ಬ ಮಾಡ್ತೀರಿ ನಾವು. ಹಸುಗಳಿಗೆ ಒಂದೇ ಹಬ್ಬ. ಇವತ್ತೆಲ್ಲ ಹಸುಗಳನ್ನ ತೊಳೆದು ಬಣ್ಣ ಶೃಂಗಾರ ಮಾಡಿ, ಹಿಂದೆ ನಮ್ಮ ತಾಯಿಯಂದಿರಿದ್ರು, ಅವರು ಮನೆಯಲ್ಲಿ ಈ ಚೈನ್ ಹಾಕ್ತಾರಲ್ಲ, ಮೂರೆಳೆ ಚೈನು, ಮೊದಲೆಲ್ಲ ಮೂರೆಳೆ ಚೈನೇ ಫೇಮಸ್ಸು, ಅದನ್ನೆಲ್ಲ ಹಾಕೋರು. ಸರ ಏನೇ ಚಿನ್ನ ಏನೇನಿದೆಯೋ ನಮ್ಮ ಮನೆಯಲ್ಲೆಲ್ಲ ಹಸು ಮೇಲೆ ಹಾಕಿ ಮೆರವಣಿಗೆ ತಗೊಂಡೋಗೋರು. ನಮ್ಮನ್ನು ಕಾವಲು ಕಳ್ಸೋರು, ಏ ಹುಷಾರು, ಅದ್ರ ಮೇಲೆ ನನ್ನ ಮೂರೆಳೆ ಚೈನ್ ಐತೆ ಅಂತ ಹೇಳಿ. ಹಸು ಅಲ್ಲ, ಮೂರೆಳೆ ಚೈನ್ ಐತೆ ಅದ್ರ ಮೇಲೆ ಹುಷಾರು ಅಂತ ಹೇಳೋರು. ನಮ್ಗೆ ಇನ್ನೂ ಜ್ಞಾಪಕ ಐತೆ, ನಾವೆಲ್ಲ ಎತ್ತುಗಳನ್ನ ಹಿಡ್ಕೊಂಡು ಆಡ್ಸಕ್ ಹೋಗಿದ್ದೆ. ಒಂದ್ ಕಡೆಯ ಸಂಕ್ರಾಂತಿ, ನಾವೆಲ್ಲ ಆ ಪುಣ್ಯ ಸ್ಥಾನವನ್ನ ನೋಡ್ತಾ ಇದ್ದೀರಿ. ಇಲ್ಲಿ ನಮ್ಮ ಕಾಂಗ್ರೆಸ್ಸಿನ ಸ್ನೇಹಿತರು ಚಾಮರಾಜಪೇಟೆಯಲ್ಲಿ ನಿನ್ನೆ ನೋಡಿದ್ರ ಟಿ ವಿಯಲ್ಲಿ ಹಸುವಿನ ಕೆಚ್ಚಲನ್ನ ಕಟ್ ಮಾಡಾಕ್ಬಿಟ್ಟಿದ್ರು. ಮೂರು ಹಸುಗಳನ್ನ ಕೆಚ್ಚಲನ್ನೇ ಕಟ್ ಮಾಡಾಕಿದ್ದಾರೆ. ಒಂದು ಹಸುಗೆ ಮಚ್ಚಲ್ಲಿ ಕಾಲಿಗೆ ಹೊಡೆದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಆ ಹಸುಗಳು ಈ ಪಶು ವೈದ್ಯ ಶಾಲೆ ಇತ್ತು ಚಾಮರಾಜಪೇಟೆಯಲ್ಲಿ, ಐನೂರು ಕೋಟಿ ಬೆಲೆ ಬಾಳ್ತಾ ಜಮೀನದು, ಐನೂರು ಕೋಟಿ, ಮೂರು ಎಕರೆ ಜಮೀನು ಮೇಯಿನ್ ರೋಡಲ್ಲಿದೆ. ಅದನ್ನ ವಕ್ಫ್ ಬೋರ್ಡ್ ಅಂತ, ಸಾಬರ್ ಬೋರ್ಡ್ ಅಂತ ಮಾಡ್ಬಿಟ್ಟಿದ್ರು. ಅದ್ರ ವಿರುದ್ಧ ಈ ಹಸುಗಳನ್ನ ಓನರ್ ಕರ್ಣ ಅಂತ ಓನರು, ಅವನು ಅದನ್ನ ಹಸುಗಳನ್ನ ತಗೊಂಡೋಗಿ ಈ ಪಶು ವೈದ್ಯ ಶಾಲೆ ಇಲ್ಲೇ ಉಳಿಬೇಕು, ತೆಗಿಬಾರ್ದು ಅಂತೇಳಿ ಅದೇ ಹೋರಾಟ ಮಾಡ್ದ. ಆದ್ರೆ ಸಿದ್ದರಾಮಯ್ಯ ಬಿಡ್ಲಿಲ್ಲ, ಅದನ್ನ ಆ ಸಾಬರ್ ಬೋರ್ಡ್ಗೆ ಕೊಟ್ಬಿಟ್ರು ಅದನ್ನ.
ಎರಡ್ ಸಾವಿರದ ಇಪ್ಪತ್ತೈದರ makar sankranti ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಇವತ್ತು ಒಂದು ಪುಣ್ಯದ ದಿನ. ನಮ್ಮ ಹೊಸಕೆರೆಹಳ್ಳಿಯ ಪ್ರತಿಯೊಬ್ಬರು, ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿದಿರು ಎಲ್ಲ ನನ್ನ ಜೊತೆ ನಿಮ್ಮ ಮನೆ ಮಗ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡೋದಕ್ಕೆ ದಾರಿ ಮಾಡಿಕೊಟ್ಟು ಇಷ್ಟು ಜನಸಂಖ್ಯೆಯಲ್ಲಿ ಸಾವಿರಾರು ಜನ ಸೇರಿ ಒಂದು ಜಾತ್ರೆನೇ ನಡೀತಾ ಇದೆ ಇವತ್ತು. ಇದಕ್ಕೆಲ್ಲ ಕಾರಣ ಮೊದಲನೇದಾಗಿ ಅಶೋಕಣ್ಣನವರ ನೇತೃತ್ವ.
ಅವರ ಆಶೀರ್ವಾದ ಇಲ್ಲದೆ ಹೆಂಗೆ ನಾವು ಏಳು ಕೊಂಡಲವಾಡ ಅಂದ್ರೆ ಏಳು ಬೆಟ್ಟದ ಒಡೆಯ ವೆಂಕಟರಮಣ ಸ್ವಾಮಿ ಅಂತೀವೋ, ಏಳು ಬಾರಿ ಸತತವಾಗಿ ಗೆದ್ದಿರುವಂತಹ ನಮ್ಮ ಎಂ ಎಲ್ ಎ ಇದ್ರೆ ಅದು ಆರ್ ಅಶೋಕಣ್ಣನವರು. ಅವರ ಆಶೀರ್ವಾದ ಯಾರ ಮೇಲೆ ಇರುತ್ತೋ ಅವ್ರಿಗೆಲ್ಲರಿಗೂ ಒಳ್ಳೇದಾಗುತ್ತೆ. ಈ ಕಾರ್ಯಕ್ರಮಕ್ಕೆ ನಾನು ಖರ್ಚು ಮಾಡಿರ್ಬೋದು, ಆದ್ರೆ ಎಲ್ಲದಕ್ಕೂ ಕಾರಣ ನಮ್ಮ ನಮ್ಮ ಲೀಡರ್ಗಳು, ನಮ್ಮ ನಾಯಕರು. ಮೊದಲನೇದಾಗಿ ನಮ್ಮ ಚೋಳರಾಜಣ್ಣವರು. ಕೆಲಸ ಅಂತ ಕೊಟ್ರೆ ಅವ್ರಿಗೆ ನಿಷ್ಠೆ ಒಂದೇ ಗೊತ್ತು, ನೇರ ದಿಟ್ಟ ಆದಂತ ಒಂದು ಮನಸ್ಥಿತಿ ಹೊಂದಿರುವಂತ ನಮ್ಮ ಚೋಳರಾಜಣ್ಣನವರು, ಹನುಮಂತರಾಯಪ್ಪನವರು, ಕೇಶವಣ್ಣನವರು, ಶ್ರೀನಿವಾಸ್ ಅವರು, ನಮ್ಮ ನೆಗ- ಮೆಚ್ಚಿನ ನಮ್ಮ ಪ್ರೀತಿಯ ಆದ ವಿಶ್ವಣ್ಣನವರು, ರಾಮಯ್ಯನವರು, ಆಮೇಲೆ ನಮಗೆ ಸ್ಫೂರ್ತಿಯಾಗಿರುವಂತಹ ನಮ್ಮ ರವಿ ಅಣ್ಣನವರು, ಎಲ್ಲರೂ ಕೂಡ ನಮ್ಮ ಜೊತೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ಶರತ್ ಅಣ್ಣನವರು ಇವತ್ತು ಬೆಳಗ್ಗೆಯಿಂದ ನಮ್ಮ ಜೊತೆ ಇದು ನಮ್ಮನೆ ಕಾರ್ಯಕ್ರಮ ಅಂತ ಹೇಳಿ ನಿಂತು ಅವ್ರ ಪಾಡಿಗೆ ಅವರು ಏನ್ ಮಾಡ್ಬೇಕೋ ಕರ್ತವ್ಯನ ನಿಷ್ಠೆಯಿಂದ ಮಾಡ್ಕೊಂಡು ನಮ್ಗೆ ಇಷ್ಟು ಮಾದರಿಯಾಗಿ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಶರತ್ ಅಣ್ಣನವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.